ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ನಾನು ಇಪ್ಪತ್ನಾಲ್ಕು ವರ್ಷ ಇತ್ತವಾಗ ರಾಜಕೀಯ ಕ್ಷೇತ್ರದಲ್ಲಿ ಅದೇ. ಮತ ಯಾರು ಚಲಾಯಿಸಬೇಕು ಅದು ಮತದಾರ ಅಧಿಕಾರ. ನನ್ನ ಮತ್ತೇನು ಹೆಚ್ಚಿಡಿದ್ರೆ ರಾಮಕೃಷ್ಣ ಶೆಟ್ಟಿ ಮಾಡ್ತಾರೆ, ಒಳ್ಳೆಯವರು, ಒಳ್ಳೆ ಶಾಸಕರು. ಆದರೆ ಸರಿಯೋ ತಪ್ಪು, ಬ್ರಾಹ್ಮಣರಿಗೆ ಬಹಳ ದೊಡ್ಡ ಇತಿಹಾಸ ಇದೆ. ಈ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಬ್ರಾಹ್ಮಣ ಸಮಾಜ ರಾಷ್ಟ್ರದ ಸೇವೆ ಮಾಡಿದೆ ಮತ್ತು ಈ ಇತಿಹಾಸ ಎಷ್ಟೋ ಮೆಚ್ಚಿದ್ರು ಕಡಿಮೆ ಅಂತ ನಾನು ಭಾವಿಸ್ತೇನೆ. ಆದ್ರೆ ಇವತ್ತಿನ ರಾಜಕೀಯ ಕ್ಷೇತ್ರದಲ್ಲಿ ಒಪ್ಕೊಳ್ತೇನೆ, ಉತ್ತರ ಹಿಂದೂಸ್ತಾನದಲ್ಲಿ ಬಹಳಷ್ಟು ಜನ ನಮ್ಮ ಸಮಾಜದವರು ಶಾಸಕರಾಗಿದ್ದಾರೆ, ಮುಖ್ಯಮಂತ್ರಿಗಳು ಆಗಿದ್ದಾರೆ. ಇಲ್ಲೇನು ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಶಾಸಕರ ಕೊರತೆ ಇದೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ನಾವು ಎರಡು ಮೂರು ಜನ ಶಾಸಕರಿರ್ಬೋದಲ್ಲಿ, ಜಯಸಿಂಹ ಮೂರನ್ನು ಮೂರು ಜನ ಅದೇವೆ, ದಿನೇಶು, ನಾನು ಮತ್ತು ವಿಶ್ವಾಸ್ ವೈದ್ಯ. ಹಾಗಾಗಿ ಮುಖ್ಯವಾಗಿ ನಮ್ಮ ಸಮಾಜ ಬುದ್ಧಿವಂತರ ಸಮಾಜ, ಚಾರಿತ್ರ್ಯವಂತ ಜನ, ಕ್ರಿಯಾಶೀಲರು. ಆದಿವತ್ತು ನಮ್ಮ ಯುವಕರು ಸಮಾಜ ಸೇವೆಯಲ್ಲಿ ಹೆಚ್ಚು ಕಾಣಿಸ್ತಾ ಇಲ್ಲ. ಪ್ರದೀಪ್ ಯುವಕರಾದಿರಿ ನೀವು, ನೀವೊಂದು ಎಕ್ಸೆಪ್ಷನ್ ಅಂದಿರಿ, ಆ ಜೋಶಿ ಒಂದು ಎಕ್ಸೆಪ್ಷನ್ ಇರಬೇಕು. ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಮಾಡ್ರಿ, ಇಪ್ಪತ್ನಾಲ್ಕು ಗಂಟೆ ಇದೇ ಕೆಲಸ ಮಾಡ್ರಿ ಅಂತ ನಾ ಹೇಳುದಿಲ್ಲ. ಆದ್ರೆ ಇಲ್ಲಿ ಬಂದ ಹಿರಿಯವರಿಗೆ ನಾ ಮನವಿ ಮಾಡ್ತೇನೆ, ಮಕ್ಕಳಿಗೆ ಬ್ರಾಹ್ಮಣ ಸಮಾಜ ಬಗ್ಗೆ ಅವರಲ್ಲಿ ಅಭಿಮಾನ ಬೆಳೆಸಿ. ನಾ ನೋಡಿ ಯಾವುದೂ ಬ್ರಾಹ್ಮಣ ಸಮಾಜದ ಕಾರ್ಯಕ್ರಮ ಅಟೆಂಡ್ ಮಾಡಿದೆ. ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷ ಎಪ್ಪತ್ತು, ಒಂದು ಲಕ್ಷ ಎಂಬತ್ತು ಸಾವಿರ ಹೊಡೆದ್ರಿ, ಎರಡು ಸಾವಿರ ಬ್ರಾಹ್ಮಣರು ಹುಟ್ಟಿಲ್ಲ. ನಿರಂತರ ನಾ ಎಂಬತ್ಮೂರನೇ ಇಸ್ವಿಯಿಂದ ಆರಿಸ್ತಾ ಬಂದಿದ್ದೇನೆ. ನಾ ದೊಡ್ಡವನಲ್ಲ, ಆ ಭಾಗದ ಜನನ ಮೆಚ್ಚಬೇಕು. ಹಾಗಾಗಿ ಈ ಜಾತಿ ವ್ಯವಸ್ಥೆಯಲ್ಲಿ ಬೆಳೀಲಿಕ್ಕಾಗ್ತದೆ. ಗುರಿ ಬೇಕು, ನಿಷ್ಠೆ ಬೇಕು, ಪ್ರಾಮಾಣಿಕ ಪ್ರಯತ್ನ ಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕಬೇಕು. ಇವತ್ತು ನಮ್ಮ ಪ್ರದೀಪ್ ಅವರ ನಾಯಕತ್ವದಲ್ಲಿ ನಿಜವಾಗಿ ಹೇಳ್ತೇನೆ, ಬಹಳ ಕ್ರಿಯಾಶೀಲವಾಗಿ ಈ ಬ್ರಾಹ್ಮಣ ಸಂಘ ಕೆಲಸ ಮಾಡ್ತಾ ಇದೆ ಅಂತ ನಾನು ನಿಮ್ಮ ಅಭಿನಯಿಸ್ತಾ ಇದ್ದೇನೆ. ಸ್ವಯಂ ಪ್ರೇರಣೆಯಿಂದ ನಿಮ್ಮೆಲ್ಲರೂ ಸಹಕಾರದಿಂದ ಇವತ್ತು ಎಲ್ಲರ ಒಂದೇ ಕಡೆ ತಂದು ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ನಾಯಕತ್ವ ಬ್ರಾಹ್ಮಣ ಸಂಘಕ್ಕೆ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮ ಕುಲಕರ್ಣಿಯವರು ಹಾಗೆ ಬಹಳ ಸಜ್ಜನರು, ದಿಲ್ಲಿ ಆಗಿರ್ತಾರೆ, ಮುಂಬೈದಲ್ಲಿ ಇರ್ತಾರೆ, ಪುಣಾದಲ್ಲಿ ಅವರು ವಾಸಸ್ಥಾನ, ಬಹಳ ಕಷ್ಟಪಡ್ತಾರೆ. ನನ್ನೊಂದು ಮೂರು ದಶಕಕ್ಕಿಂತ ಹೆಚ್ಚು ನಿಮ್ಮ ಪರಿಚಯ, ಮೂರು ನಾಲ್ಕು ದಶಕ ಆಗಿರ್ಬೋದು. ಹಾಗಾಗಿ ನೀವು ಆ ಕೆಲಸ ಮಾಡ್ತಾ ಇದ್ದೀರಿ. ಅದೇನಂದ್ರೆ, ನಮ್ಮ ಆಸ್ತಿ ಅಂದ್ರೆ ವಿದ್ಯೆ. ನಮ್ಮ ಆಸ್ತಿ ಅಂದ್ರೆ ವಿದ್ಯೆ. ಪ್ರತಿಯೊಂದು ನಮ್ಮ ಮಗು ವಿದ್ಯೆ ಸಂಪಾದನೆ ಮಾಡಬೇಕು. ಕಾಮತಮ್ಮ ಅವ್ರು ಕೂತಿದ್ದಾರೆ. ಅವ್ರ ಮಗನ ಬಗ್ಗೆ ನಾ ಎಷ್ಟು ಪ್ರಶಂಸೆ ಮಾಡಿದ್ರು ಕಡಿಮೆ. ಆ ತಾಯಿಗೆ ಮೊದಲೇ ನಮ್ಮನ್ನು ಮಾಡಬೇಕಾಗ್ತದೆ. ಹಾಗಾಗಿ ಇವತ್ತು ಅಧ್ಯಕ್ಷರು ತಮ್ಮ ಮಾತಲ್ಲಿ ನಾವು ಹೊಲಿಗೆ ಮಷಿನ್ ಕೊಟ್ಟಿದ್ದು ಉಲ್ಲೇಖ ಮಾಡಿದ್ರು. ಮುಖ್ಯವಾದ ಕಾರಣ ಅಂದರೆ, ನಮ್ಮಲ್ಲಿ ಮಧ್ಯಮ ವರ್ಗ ಜನ ಅಥವಾ ಯಾರು ಬಡವರು ಅದಾರೆ, ಆ ಹೆಣ್ಮಕ್ಳಿಗೆ ಕೂಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಸ್ವಯಂ ಏನಾದ್ರು ಉದ್ಯೋಗ ಮಾಡಬೇಕು. ನಾನು ಶಿಕ್ಷಣ ರಂಗದಲ್ಲಿ ಹೆಚ್ಚಿಲ್ಲ. ಅದು ನನ್ನ ಒಂದು ಸಂಸ್ಥೆ ಅದು, ರೂಟ್ ಸಿಟಿ ಅದು. ವಿಶ್ವೇಶ್ವರ ಭಟ್ರ ಪರಿಚಯ ಇರ್ಬೋದು ಆ ಸಂಸ್ಥೆ ಅದು. ಬಡ ಮಕ್ಕಳಿಗೆ, ಜಾತಿ ಅಲ್ಲ, ಯಾವ ಸಮಾಜದ ಮಕ್ಕಳಿರು, ಬಡ ಮಕ್ಕಳಿಗೆ ನಾವು ಅಡ್ಮಿಷನ್ ಕೊಟ್ಟು ನಮ್ಮ ಹಾಸ್ಟೆಲ್ದಲ್ಲಿ ಸ್ಕಿಲ್ ಟ್ರೈನಿಂಗ್, ನಾವು ಹಾಸ್ಟೆಲ್ದಲ್ಲಿ ಇಟ್ಕೊಂಡು ಸ್ಕಿಲ್ ಟ್ರೈನಿಂಗ್ ಕೊಟ್ಟು ಉಚಿತವಾಗಿ ವಸತಿ, ಉಚಿತವಾಗಿ ತಿಂಡಿ, ಫೀ ಇಲ್ಲ. ಇಂಥ ಮೂವತ್ತು ಸಾವಿರ ಮಕ್ಕಳಿಗೆ ನಾನು ಕಳೆದ ಎಂಟತ್ತು ವರ್ಷದಿಂದ ತರಬೇತಿ ಕೊಟ್ಟಿದ್ದೇನೆ. ಭಾರತ ಸರ್ಕಾರ ಸಹ ನಮ್ಮ ಕೆಲಸ ಮೆಚ್ಚಿ ರಾಷ್ಟ್ರಮಟ್ಟದಲ್ಲಿ ನಮಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಇದಕ್ಕೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಯಾರು ಸಾಧ್ಯತೆ ಅವರು, ಯಾರು ಆರ್ಥಿಕವಾಗಿ ಸಂಪನ್ನ ಅದಾರೆ ಅಥವಾ ಯಾರ ಸ್ವಲ್ಪ ಶಕ್ತಿ ಅದೇ, ಅವರು ಇಂಥ ಮಕ್ಕಳಿಗೆ ಗುರುತಿಸಿ ಬ್ರಾಹ್ಮಣ ಸಮಾಜದ ಮುಖಾಂತರ ಅವ್ರಿಗೆ ಸ್ಕಿಲ್ ಟ್ರೈನಿಂಗ್ ಕೊಡುವುದು ಅವಶ್ಯಕತೆ ನಾನು ಭಾವಿಸ್ತೇನೆ.
Your skill is the order of the day. B A, B Com ಆಗ್ಬೋದು, ಅದು ಒಳ್ಳೆ. ಆದರೆ ಅದರಿಂದ ಇವತ್ತು ವಿದ್ಯೋಗ ವಿದ್ಯೆ ಸಂಪಾದನೆ ಮಾಡೋದು, ಇದು ಉದ್ಯೋಗ ಸಂಪಾದನೆ ಮಾಡೋದು ಬಹಳ ಕಷ್ಟ. ಅದು ಸ್ಕಿಲ್ ಟ್ರೈನಿಂಗ್ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯತೆ. ಬ್ರಾಹ್ಮಣರಲ್ಲಿ ಮಧ್ಯಮ ವರ್ಗದ ಜನ ಹೆಚ್ಚು, ಆರ್ಥಿಕವಾಗಿ ಸಂಪನ್ನ ಜನ ಅದಾರೆ, ಬಹಳ ಕಡಿಮೆ. ಕೈಗಾರಿಕೆ ಮಾಲೀಕರು ಅದಾರೆ. ನಾ ಹೇಳಿದೆಲ್ಲ, ನಾನು ಎಷ್ಟು ಇಪ್ಪತ್ತೈದು ಮೂವತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಕೈಗಾರಿಕಾ ಮಂತ್ರಿ ಇದ್ದೆ. ಹಲವಾರು ಕೈಗಾರಿಕೆ ತರಲಿಕ್ಕೆ ಸಾಧ್ಯ ಆಯ್ತು. ಟೊಯೋಟಾ, ವೋಲ್ವೋ, ಟೆಲ್ಕೋ, ರತನ್ ಟಾಟಾ ತೊಗೊಂಡ್ಬಂದಿದ್ದೆ, ದಿವಂಗತ ರತನ್ ಟಾಟಾಗೆ ಧಾರವಾಡಕ್ಕೆ. ಮೂರು ಪ್ರಾಜೆಕ್ಟ್ಸ್ ಹಾಕಿದ್ರು ಅವರಲ್ಲಿ, ದೊಡ್ಡ ದೊಡ್ಡ ಕೈಗಾರಿಕೆಗಳು, ಸಾವಿರಾರು ಜನ ಉದ್ಯೋಗ ಕೊಟ್ಟಿದೆ. ಟೆಲ್ಕೋ, ಟೆಲ್ಕಾನ್, ಇಲ್ಲಿ ಟಿ ವಿ ಎಸ್ ಮೋಟರ್ ಬಂತು ಮೈಸೂರಿಗೆ, ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂತು. ಅದರಿಂದ ಸಣ್ಣ ಕೈಗಾರಿಕೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಮುಖ್ಯವಾಗಿ ಮಕ್ಕಳ, ನಿಮ್ಮ ಮಕ್ಕಳ ಸ್ವಾವಲಂಬಿ ಇರಬೇಕು, ಸ್ವಾಭಿಮಾನದಿಂದ ಬಾಳಬೇಕು. ನಾ ಯಾವುದೂ ಸಮಾಜ ವಿರುದ್ಧಿಲ್ಲ, ಇಲ್ಲ ನಾ ರಾಜಕೀಯದಲ್ಲಿ ಉಳಿಲಿಕ್ಕೆ ಸಾಧ್ಯ ಇದ್ದಿಲ್ಲ. ಎಲ್ಲ ಸಮಾಜ ನನ್ನ ಕಡೆ ಕ್ಷತ್ರಿಯ ಮರಾಠ ಸಮಾಜ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅವ್ರು ಎಪ್ಪತ್ತೆಂಬತ್ತು ಸಾವಿರ ಓಟಿ ಅವರು ಪ್ರತಿ ಸತಿ ಬಹುತೇಕ ನನ್ನ ವಿರುದ್ಧ ಅವರೇ ನಿಂದಿರ್ತಾರೆ. ಆದ್ರೆ ಎಲ್ಲ ತಗೊಂಡು ಹೋಗ್ಬೇಕು, ಯಾವ ಸಮಾಜಕ್ಕೂ ಹಿಂದೆ ಬಿಡಬಾರ್ದು, ಎಲ್ಲರಿಗೂ ಸಹಾಯ ಆಗ್ಬೇಕು. ಎಲ್ಲ ಸಮಾಜದಲ್ಲಿ ಆ ಜನಾಂಗ ಯುವಕರು ಯುವತಿಯವರು ಸಹ ವಿದ್ಯಾವಂತರಾಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ಇವತ್ತು ನಿರುದ್ಯೋಗ ಬಹಳ ಬೆಳೀತಾ ಇದೆ. ನಿರುದ್ಯೋಗ, ಬೆಲೆ ಏರಿಕೆ, ಇವು ಎರಡು ಜ್ವಲಂತ ಸಮಸ್ಯೆಗಳು ಇವೆ. ಇದರಲ್ಲಿ ಮಹತ್ವವಾಗಿ ನಾವು ನೀವು ಚರ್ಚೆ ಮಾಡೋದು ನಿರುದ್ಯೋಗ. ಯಾಕಂದ್ರೆ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಯಾವ್ದಾದ್ರು ಸಣ್ಣ ಕೈಗಾರಿಕೆ ಕೈಗಾರಿಕೆ ಪ್ರಾರಂಭ ಮಾಡಿದ್ರೆ ನಾನು ಬಹಳ ಸಂತೋಷ ಅದೇ. ಆ ಥರದ ವ್ಯವಸ್ಥೆ ಇದ್ರೆ ಅದು ಸಾಧ್ಯ.
ಆದರೆ ನಮ್ಮ ಮಕ್ಕಳು ಖಾಯಿಲೆ ಖಾಲಿ ಕೂಲಿ ಖಾಲಿ ಕೈಲೇ ಕೂಡಿರಬಾರ್ದು. ಇಲ್ಲಿ ತಾಯಿಂದಿರು ಬಂದಿದ್ದಾರೆ, ಬಹಳ ಹಿರಿಯವರು ಅದಾರೆ. ಇವತ್ತು ನಾವು ಬ್ರಾಹ್ಮಣನಾಗಿ ಹುಟ್ಟಿದ್ದು ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊಳ್ಬೇಕು. ಬೇರೆ ಸಮಾಜ ಬಗ್ಗೆ ದ್ವೇಷ ಇರಬಾರ್ದು. ಯಾರು ಬಂದರೂ ಸಹಾಯ ಮಾಡೋ ಭಾವನೆ ಇರಬೇಕು. ಬಡತನ ಬಹಳ ಕೆಟ್ಟು, ಬಡತನ ಯಾರಿಗೂ ಇರಬಾರ್ದು, ಕಷ್ಟ ಯಾರಿಗೂ ಇರಬಾರ್ದು. ಅದಕ್ಕೆ ಕೆಲವು ಸಲ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಕಾಯಿಲೆ ಶ್ರೀಮಂತರಿಗೂ ಆಗ್ತದೆ, ಬಡವರಿಗೂ ಆಗ್ತದೆ, ಎಲ್ಲರಿಗೂ ಆಗ್ತದೆ. ಆದರೆ ಸಮಾಜ, ಬ್ರಾಹ್ಮಣ ಸಮಾಜದ ಎಲ್ಲಕ್ಕಿಂತ ಬಿಗ್ಗೆಸ್ಟ್ ವೀಕ್ನೆಸ್ ಏನಂದ್ರೆ ಒಕ್ಕಟ್ಟೇ ಇಲ್ಲ. ಇಲ್ಲಿ ಒಕ್ಕಟ್ಟಿಲ್ಲೇ ಇಲ್ಲ. ನಾ ಪೂರ್ವ ಅದ ಮತ್ತು ಪಶ್ಚಿಮ ಅಂತಾರೆ. ಏನ್ರಿ ಅಧ್ಯಕ್ಷರೇ, ವಿಶ್ವೇಶ್ವರ ತಪ್ಪು ಹೇಳ್ತಾ ಇದ್ದಾರೆ? ಹಾಗಾಗಿ ಒಕ್ಕಟ್ಟು ಯಾಕೆ? ಬೇರೆಯವ್ರು ದ್ವೇಷ ಮಾಡ್ಲಿಕ್ಕಲ್ಲ, ಬೇರೆಯವ್ರು ಕೆಟ್ಟ ಮಾಡ್ಲಿಕ್ಕಲ್ಲ, ನಮ್ಮ ಜನಾಂಗದ, ನಮ್ಮ ಯುವಕರ, ನಮ್ಮ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಒಕ್ಕಟ್ಟಿರ್ಬೇಕು ವಿನ ಬೇರೆ ಸಮಾಜ ತೊಂದರೆ ಮಾಡ್ಲಿಕ್ಕಲ್ಲ. ಇದು ಬಹಳ ಮಹತ್ವ. ಹಾಗಾಗಿ ಸಾಕಷ್ಟು ಸಮಯನ ತಗೊಂಡಿದ್ದೇನೆ. ಇವತ್ತು ಭಾರ್ಗವ ಪ್ರಶಸ್ತಿಗೆ ಯಾರು ಪಾತ್ರರಾಗಿದ್ದಾರೆ ಅವರೆಲ್ಲರನ್ನು ನಾನು ಅಭಿನಂದಿಸ್ತೇನೆ. ಅವರು ತಮ್ಮ ಜೀವನದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಮಾಡಿ ಜನರ ಅಭಿಮಾನಕ್ಕೆ, ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಅವರೆಲ್ಲರನ್ನು ಅಭಿನಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬ್ರಾಹ್ಮಣ ಸಮಾಜ.